ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ರಮ್ಯಾ. ನಾನು ಮುಳಬಾಗ್ಲ ಮುಳಬಾಗ್ಲಲ್ಲಿದ್ದೀನಿ. ಲೈಕ್ ನಾವಿಲ್ಲಿ ಒಂದು ಸಲೂನ್ ಓಪನ್ ಮಾಡಿದ್ದೀವಿ. ಆ, ಇದ್ರ ಹೆಸರು ಬಂದು stylish makeup studio spa and salon ಅಂತ. ಇಲ್ಲಿ ಏನು ಅಂದರೆ, ಲೈಕ್ ಇಡೀ ಕೋಲಾರ ಡಿಸ್ಟಿಕಲ್ಲಿ ಈ ಥರ ಸಲೂನ್ ಎಲ್ಲೂ ನೀವು ನೋಡಿರಲ್ಲ. It's all about professional, from from local to professional, from branded to normal range. ಇದೆಲ್ಲರಿಗೂ, not only like high range ಪೀಪಲ್ಗೆ, even ಒಂದು ನಾರ್ಮಲ್ ಕಸ್ಟಮರ್ ಸಮೇತ ಬಂದು ಇಲ್ಲಿ ಆ, ಅನುಭವಿಸ್ಬೋದು ಬಟ್ ಏನಿದೆ ಅಂತ. ಸೊ ನಮ್ ನಿಮಗೆ ತೋರಿಸ್ತೀನಿ ಏನೇನಾಗುತ್ತೆ ಇಲ್ಲಿ. ಇದು ಎಂಟ್ರೆನ್ಸು. ಇಲ್ಲಿ ಎಲ್ಲಿ ಬರುತ್ತೆ ಅಂದರೆ, ಲೈಕ್ ತಿರುಪತಿ ಹೋಟೆಲ್ ಪಕ್ಕದಲ್ಲಿ, ಜ್ಯೋತಿನಗರ್ ಸ್ಟ್ರೀಟ್. ಕೆಳಗಡೆ ಡ್ರೈ ಫ್ರೂಟ್ ಶಾಪ್ ಇದೆ, ಮೇಲೇನೆ ಸಲೂನ್ ಅಂತ ಬೋರ್ಡ್ ಎಲ್ಲ ಮೆನ್ಷನ್ ಆಗಿದೆ. ಎಂಟ್ರೆನ್ಸಿಗೆ ಬಂದರೆ, ಲೈಕ್ ಇದು ಟೂ ಕಂಪಾರ್ಟ್ಮೆಂಟ್ಸ್ ಆಗುತ್ತೆ. ಇದು ಬಂದು normal side and this is a professional side ಆಗುತ್ತೆ. ನಾರ್ಮಲ್ ಸೈಡ್ ಇಲ್ಲಿ ಲೈಕ್ I ಇಲ್ಲಿ ನಾರ್ಮಲ್ ಸೈಡ್ ಏನು ಅಂದರೆ, like eyebrows, manicure, pedicure, hair cut ಎಲ್ಲ ಮಾಡ್ತಾರೆ. ಲೈಕ್ ಈ ಚೇರ್ಸ್, ಈ ತ್ರೀ ಚೇರ್ಸ್ ಬಂದು it's all related to eyebrow, hair cut, makeups, threading, all waxings ಎಲ್ಲ. ಆ, ಇದು ಈ ಕೌಂಟರ್ ಬಂದು ಲೈಕ್ ಸೇಲ್ ಕೌಂಟರ್ಸ್ ಅಂತ. ಎನಿ ಪ್ರಾಡಕ್ಟ್ಸ್ ಬೇಕು ಅಂದರೆ ಸೇಲ್ಗೆಲ್ಲ ಹಾಕಿರ್ತೀವಿ, ಆ, ಬಂದು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಈ ಮಿಷಿನ್ ಏನು ಅಂದರೆ, ಇದು ಲೈಕ್ ಸ್ಟೀಮ್ ಮಿಷಿನ್. ಇದರಲ್ಲಿ ಏನು ಅಂದರೆ, ಇವಾಗ ಹೇರ್ ಕಲರಿಂಗ್ಸ್ ಎಲ್ಲ ಫೇಮಸ್ ಆಗ್ತಿದೆಯಲ್ವಾ, ಅದನ್ನು ಕ್ಯೂರ್ ಮಾಡೋಕ್ಕೆ, ಬೇಗ ಡ್ರೈ ಆಗೋಕ್ಕೆ, ಲಾಂಗ್ ಸ್ಟೇ ಕೊಡೋಕ್ಕೆ ಯೂಸ್ ಮಾಡ್ತೀವಿ ಇದನ್ನು. ಆ್ಯಂಡ್ ಕೋಲಾರ ಡಿಸ್ಟಿಕಲ್ಲಿ ಲೈಕ್ ನೇಲ್ ಆರ್ಟ್ ಸೆಕ್ಷನ್ ಎಲ್ಲೂ ಇಲ್ಲ. This is the first salon ಎಲ್ಲಿ ನೇಲ್ ಆರ್ಟ್ ಸೆಷನ್ಸ್ ಇದೆ. ಲೈಕ್ ಇಲ್ಲಿ ನೋಡ್ಬೋದು, ನಾನೇ ಮಾಡ್ಕೊಂಡಿದ್ದೀನಿ ನೇಲ್ ಆರ್ಟ್ಸ್. ಇದು ಲೈಕ್ ಪರ್ಮನೆಂಟ್ ಅಂತ ಹೇಳೋಕ್ಕಾಗಲ್ಲ, ಸೆಮಿ ಪರ್ಮನೆಂಟ್ ಅಂತ ಇದು. ಲೈಕ್ ಫಂಕ್ಷನ್ಸ್ಗೆ, ಬ್ರೈಡಲ್ಸ್ಗೆ, ನಾರ್ಮಲಾಗಿ ಇಂಟ್ರೆಸ್ಟ್ ಇರೋರಿಗೆ. ಲೈಕ್ ಇದರಲ್ಲಿ ಒಂದು ten varieties of nail art extensions ಅಂತ ಬರುತ್ತೆ. ಇದು ನೇಲ್ ಆರ್ಟ್ ಚೇರ್ ಅಂತ, ಇದನ್ನು ಡಿಸೈನ್ ಮಾಡಿಸಿರೋದು. ಇದು ಕೌಂಟರ್, ನಾರ್ಮಲ್ ಆಗಿ billing counter and consultation table also. Like ಇಲ್ಲಿ ಕ್ಲೈಂಟ್ ಬಂದರೆ ಇವಾಗ ನಾವು ಏನು ಮಾಡ್ತೀವಿ ಅಂದರೆ, ಫಸ್ಟ್ ನಾರ್ಮಲ್ ಕ್ಲೈಂಟ್ಸ್ ಅಂದರೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ ಲೈಕ್ ಸಲೂನ್ಸಲ್ಲೆಲ್ಲ ಹೆಂಗಿರುತ್ತೆ ಅಂತ. ಬಟ್ ಇಲ್ಲೇನು ಅಂದರೆ, ಪ್ರೊಫೆಷ್ನಲ್ ಸಮೇತ ಇದೆಯಲ್ವಾ, ಪ್ರೊಫೆಷ್ನಲ್ಗೆ ನಾವು, I am a cosmetologist, so ನಾನೇನು ಮಾಡ್ತೀನಿ, ಕನ್ಸಲ್ಟಲ್ ಕನ್ಸಲ್ಟೇಷನ್ ಮಾಡ್ತೀನಿ. ಕನ್ಸಲ್ಟೇಷನ್ ಮಾಡಿದಾಗ ಅವ್ರ ಪ್ರಾಬ್ಲಮ್ಸ್ ಏನು, ಅವ್ರ ಸ್ಕಿನ್ ಟೋನ್ ಏನು, ಸ್ಕಿನ್ನಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಅನಲೈಸ್ ಮಾಡೋಕ್ಕೆ ಅಂತ ಇದು ಟೇಬಲ್ ಮಾಡಿಸಿರೋದು, ಲೈಕ್ ಕನ್ಸಲ್ಟೇಷನ್ ಟೇಬಲ್ ಅಂತ. ಇದು ಬಂದು ಅದರ್ ಸೆಕ್ಷನ್. ಲೈಕ್ ಇಲ್ಲಿ ಪೆಡಿಕ್ಯೂರ್, ಮೆನಿಕ್ಯೂರ್, ಹೇರ್ ವಾಶ್ ಎಲ್ಲ ಆಗುತ್ತೆ. Like this chair is specially made. ಇದರಲ್ಲಿ ಏನು ಸ್ಪೆಷಲ್ ಅಂದರೆ, ಇಲ್ಲಿ ಮೆನಿಕ್ಯೂರ್ ಆಗುತ್ತೆ. ಮೆನಿಕ್ಯೂರ್ ಅಂದರೆ ಹ್ಯಾಂಡ್ಸ್, ಪೆಡಿಕ್ಯೂರ್ ಅಂದರೆ ಲೆಗ್ಸ್. ಆ್ಯಂಡ್ ಇದರಲ್ಲಿ ಮೇನ್ ಎಫೆಕ್ಟ್ ಏನು ಅಂದರೆ, ಇದು ಬಂದು ಲೈಕ್ ಇಲ್ಲಿ ನೋಡ್ಬೋದು, ಮಸಾಜಿಂಗ್ ಚೇರ್ ಸಮೇತ ಇದೆ.
ಸೊ ಇದು ಸ್ಪೆಷಲ್ ಎಫೆಕ್ಟ್ ಏನು ಅಂದರೆ, ಇದರಲ್ಲಿ ಕುಂತಾಗ ಇದೊಂದು ಎಫೆಕ್ಟ್ ಏನು ಅಂದರೆ, ಲೈಕ್ ಬ್ಯಾಕ್ ಪೇಯ್ನ್ ಆಗಲಿ, ಅವರಿಗೆ ಲೈಕ್ ಬ್ಯಾಕ್ ಏಕ್ಸ್ ಆಗಲಿ, ಇದು ಮಸಾಜ್ ಕೊಟ್ಟಾಗ ಕ್ಯೂರ್ ಆಗುತ್ತೆ. ಸೊ ಒಂದು ಮಾಡಿಸ್ಕೊಳಕ್ಕೆ ಬಂದರೆ they'll get three options in this one chair.
ಇದು ಓನ್ಲಿ ಚಿಲ್ಡ್ರನ್ಸ್ ಮಾತ್ರ ಯೂಸ್ ಮಾಡಬೇಕಾ, ಇಲ್ಲ ಎಲ್ಲ ಏಜ್ ಅವರು?
ಚಿಲ್ಡ್ರನ್ಸ್ ಅಂತ ಅಲ್ಲ, normal above fifteen years age ಯಾರಾದರೂ ಯೂಸ್ ಮಾಡ್ಬೋದು. And this is like only hair wash chair. Hair ವಾಶ್ಗೆ ಇವಾಗ ಹೇರ್ ಕಲರಿಂಗ್ಸ್ ಎಲ್ಲ ಹಾಕಿರ್ತೀವಿ, ಅದಕ್ಕೆ ಹೇರ್ ಕಲರ್.